ಹರೇ ಶ್ರೀನಿವಾಸ. ನಾಗರ ಚೌತಿ ಪಂಚಮಿಯ ಹಾಡು. ಬಡ ಬ್ರಾಹ್ಮಣನ ಮಗಳು ಅಕಮಂಚಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತ್ತಲೀ ತರಿಸಿಕೊಡಬೇಕಾದ ಫಲಪುಷ್ಪಗಳೆನುತ ತನ್ನೊಡ ಹುಟ್ಟಿದ ಅಣ್ಣಗೆ ಒಡನುಡಿದಳು. ಅಂದ ಮಾತನು ಕೇಳಿ ಬಂದು ಸಂತೋಷದಲ್ಲಿ ಚಂದದ ಕುಸುಮವನೆ ಕೊಂಡು ತರಲು ಒಂದು ಕೇದಿಗೆ ಒಳಗೆ ಹೊಂದಿದ್ದ ಶೇಷತ ಬಂದು ಸೋಕಿದ ನವನ ಉದರ ಸ್ಥಳವನು. ವಿಷವು ತಲೆಗೇರಿ ಪರವಶನಾಗಿ ಬಿದ್ದಿರಲು ಕುಸುಮಗಂಧಿಣಿಯರು ಅವನರಿಯದಂತೆ ಶಶಿಕಾಂತೆ ನೀ ಕೇಳೆ ವ್ಯಸನವೇತಕೆ ನಾಗರ ಪೂಜಿಸೆಂದು ಹರುಷದಿ ತೆರಳಿದರು. ನೆನೆ ಅಕ್ಕಿ ನೆನೆಗಡಲೆ ಗೊನೆಯ ಬಾಳೆಯ ಹಣ್ಣು ಚಿಗುಳಿ ತಂಬಿಟ್ಟು ತೆಂಗಿನಕಾಯಿಯು ಅರಳು ಹುರಿಗಡಲೆ ಹುಣಸೆಕಾಯಿ ಮುಂತಾದ ಫಲಗಳನ್ನು ತಕ್ಕೊಂಡು ತೆರಳಿದಳು.
ರಂಬೆಯಾರೊಡಗೂಡಿ ಬಂದು ನಿಂದಳೆ ಅನುಜೆ.
ಚಂದದಿ ಅರ್ಘ್ಯಪಾದ್ಯವನೆ ಮಾಡಿ ಆನಂದದಿಂದ ಛತ್ರ ಚಾಮರವೆತ್ತಿ ಫಲದಿಂದ ನಿಂದು ಪೂಜಿಸಿದಳು ಕಾಳಿಂಗನ. ಹಳದಿಯ ವಸ್ತ್ರಗಳು ಬಿಳಿಯ ಜನಿವಾರವು ಹೊಳೆವ ಮುತ್ತಿನ ತೊಡಿಗೆ ಗಂಧಾಕ್ಷತೆ ನಳನಳಿವ ಕುಸುಮಗಳು ಹಲವು ಸಮರ್ಪಿಸಿ ಬೆಳಗಿದಳೆ ದೀಪ ಧೂಪಾರತಿಯನು. ಪಡವಂ ಮುತ್ತಯ್ಯನೆ ಮುಗಿದು ಪಡೆದು ಮನದ ಬಿಷ್ಟವನು ಮಡದೇರುಗಣದಲ್ಲೇ ಒಡನೆ ಬಂದು ಕಡು ಹರುಷದಿಂದ ಗಂಧಾಕ್ಷತೆ ತಕ್ಕೊಂಡು ಮಡದಿ ಅಣ್ಣನಿದ್ದೆಡೆಗೆ ಬಂದಳು. ಹುತ್ತದ ಮೃತ್ತಿಕೆ ಕೈಗೆ ತಕ್ಕೊಂಡು ಅಕ್ಷತೆಯನೆ ಕೊಂಡು ಬೆನ್ನು ತೊಳೆಯಲು ಎಷ್ಟು ಹೊತ್ತು ಮೈ ಮರೆತು ಮಲಗಿದ್ದೆನುತ್ತಲೀ ಎಚ್ಚರದಿ ಕಣ್ತೆರೆದು ನೋಡಿದರು. ಈ ಸಂತೋಷದಲ್ಲಿ ಉಳ್ಳ ನಾರಿಯರೆಲ್ಲ ಈ ವ್ರತವನೇ ಮದಿ ಮಾಡೇ ಚಂದದಿ ವಾಲೆ ಸೌಭಾಗ್ಯವು ಒಡ ಹುಟ್ಟಿದವರನು ಕಾಳಿಂಗನಾಭನು ಕರುಣಿಸುವನು.